ಆಟಿ ಪ್ರಯುಕ್ತ ಕೊಡಗು ಜಿಲ್ಲಾ ಬಂಟರ ಸಂಘ, ಕೊಡಗು ಯುವ ಬಂಟ್ಸ್ ಅಸೋಸಿಯೇಷನ್ ಆಶ್ರಯದಲ್ಲಿ ಆಗಸ್ಟ್ ಹತ್ತರಂದು ಕಗ್ಗೋಡ್ಲುವಿನಲ್ಲಿ ‘ಆಟಿಡೊಂಜಿ ದಿನ ಕೆಸರ್ದ ಗೊಬ್ಬು’ ಕೆಸರುಗದ್ದೆ ಕ್ರೀಡಾಕೂಟ ನಡೆಯಲಿದೆ ಎಂದು ಯುವ ಬಂಟ್ಸ್ ಅಸೋಸಿಯೇಷನ್ ಸದಸ್ಯ ಶರತ್ ಕುಮಾರ್ ಶೆಟ್ಟಿ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಡಿಕೇರಿ ನಗರ ಬಂಟರ ಮಹಿಳಾ ಘಟಕ, ಮಡಿಕೇರಿ ತಾಲೂಕು ಬಂಟರ ಮಹಿಳಾ ಘಟಕ, ವಿರಾಜಪೇಟೆ ಮತ್ತು ಪೊನ್ನಂಪೇಟೆ ತಾಲೂಕು ಮಹಿಳಾ ಬಂಟರ ಸಂಘ, ಕಗ್ಗೋಡ್ಲು ಹೋಬಳಿ ಬಂಟರ ಸಂಘದ ಸಹಯೋಗದಲ್ಲಿ ಕಗ್ಗೋಡ್ಲುವಿನಲ್ಲಿರುವ ದಿವಂಗತ ರಾಮಣ್ಣನವರ ಪತ್ನಿ ಸುಮಲತಾ ಅವರ ಗದ್ದೆಯಲ್ಲಿ ಬೆಳಗ್ಗೆ ಏಳು ಗಂಟೆಗೆ ಕ್ರೀಡಾಕೂಟಕ್ಕೆ ಚಾಲನೆ ದೊರೆಯಲಿದ್ದು, ಸಂಜೆ ಆರು ಗಂಟೆಗೆ ಕಗ್ಗೋಡ್ಲುವಿನ ಅಂಬರ ಸಭಾಂಗಣದಲ್ಲಿ ಸಮಾರೋಪ ಸಮಾರಂಭ ನಡೆಯಲಿದೆ ಎಂದರು. ಪುರುಷರಿಗೆ ಹ್ಯಾಂಡ್ಬಾಲ್, ವಿವಿಧ ವಿಭಾಗದಲ್ಲಿ ನೂರು ಮೀಟರ್ ಓಟ, ಹಗ್ಗಜಗ್ಗಾಟ, ದಂಪತಿ ಓಟ, ಮಹಿಳೆಯರಿಗೆ ನೂರು ಮೀಟರ್ ಓಟ, ಹಗ್ಗಜಗ್ಗಾಟ, ನಿಂಬೆ ಚಮಚ, ಪಾಸಿಂಗ್ the ball ಸ್ಪರ್ಧೆ ನಡೆಯಲಿದೆ. ಮಕ್ಕಳಿಗೆ ನೂರು ಮೀಟರ್ ಓಟ ಹಾಗೂ ಮನೋರಂಜನಾ ಸ್ಪರ್ಧೆ ಜರುಗಲಿದೆ. ಅಲ್ಲದೆ ತುಳುನಾಡಿನ ಜಾನಪದ ಕಲೆ ಆಟಿ ಕಳೆಂಜ ಹಾಗೂ ನಗರ ಮಹಿಳಾ ಘಟಕದಿಂದ ಮಳೆಗಾಲದ ವಿಶೇಷ ಖಾದ್ಯಗಳ ಪ್ರದರ್ಶನ ಗಮನ ಸೆಳೆಯಲಿದೆ. ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಶೇಕಡ ತೊಂಬತ್ತರಷ್ಟು ಅಂಕ ಪಡೆದ ಸಾಧಕ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಪ್ರೋತ್ಸಾಹಿಸಲಾಗುವುದು. ಹಗ್ಗಜಗ್ಗಾಟ ಮತ್ತು ಹ್ಯಾಂಡ್ಬಾಲ್ ಸ್ಪರ್ಧೆಗೆ ಜುಲೈ ಇಪ್ಪತ್ತೈದರ ಒಳಗೆ ತಂಡಗಳು ನೋಂದಾಯಿಸಿಕೊಳ್ಳಬೇಕು ಎಂದರು. ಜಿಲ್ಲಾ ವ್ಯಾಪ್ತಿಯಲ್ಲಿ ಬಂಟರ ಸಮುದಾಯದಲ್ಲಿ ಆರ್ಥಿಕವಾಗಿ ಹಿಂದುಳಿದ ದ್ವಿತೀಯ ಪಿಯುಸಿಯಲ್ಲಿ ಶೇಕಡ ಎಂಬತ್ತೈದರಷ್ಟು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ನೀಡಲು ತೀರ್ಮಾನಿಸಲಾಗಿದ್ದು, ಅದಕ್ಕಾಗಿ ನೂತನ ಸಮಿತಿಯನ್ನು ರಚಿಸಲಾಗಿದೆ. ಆರ್ಥಿಕವಾಗಿ ಹಿಂದುಳಿದ ಸಮುದಾಯದ ವಿದ್ಯಾರ್ಥಿಗಳು ತಮ್ಮ ಅಂಕಪಟ್ಟಿಯ ಪ್ರತಿಯೊಂದಿಗೆ ಜುಲೈ ಮೂವತ್ತರ ಒಳಗಾಗಿ ಅರ್ಜಿ ಸಲ್ಲಿಸುವಂತೆ ಶರತ್ ಕುಮಾರ್ ಶೆಟ್ಟಿ ತಿಳಿಸಿದರು.
ಮತ್ತು ಬಾಕಿ ಕಾರ್ಯಕ್ರಮಗಳು ಇರ್ತದೆ. ಅಂದರೆ ಮಹಿಳೆಯರಿಗೆ ಇದು ಆ, ಆ, ಸಂಗೀತ ಕುರ್ಚಿ ಅದ ಅದ- ಏನೋ ಅದಾದ್ರು ಸ್ಟೇಟ್ ಎರಡಲ್ಲ, ಒಂದಕ್ಕೆ ಮಾತ್ರ, ಹ್ಯಾಂಡ್ಬಾಲ್ಗೆ ಮಾತ್ರ ಎಂಟ್ರಿ ಇರೋದು.
ಇಲ್ಲ, ಎಂಟ್ರಿ ಇದೆ ಎರಡು. ಹ್ಯಾಂಡ್ಬಾಲ್ ಹಗ್ಗ ಜಗ್ಗಾಟ, ಹಗ್ಗ ಜಗ್ಗಾಟ.
ಪುರುಷರ ಹ್ಯಾಂಡ್ ಎಂಟ್ರಿ ಮಾತ್ರ. ಬಾಕಿ ಎಲ್ಲ ನಾವು ಹಗ್ಗ ಜಗ್ಗಾಟಕ್ಕೆಲ್ಲ ಇಲ್ಲ, ಅದು ಅಲ್ಲಿ ನಾವು ಅಲ್ಲೇ ನಾವು ಟೀಮ್ ತಗೊಳ್ಳೋದು ಮಾತ್ರ. ಬಂಟ ಸಮುದಾಯದ ಹಿಂದುಳಿದ, ಆರ್ಥಿಕವಾಗಿ ಹಿಂದುಳಿದವರಿಗೆ ಮಾತ್ರ. ಅದರಲ್ಲಿ ಕಂಡೀಷನ್ ಅಪ್ಲೈ ಇದೆ. ಅಂದರೆ ಅದು ಆ, ಏನು ಎಲ್ರಿಗೂ ಇಲ್ಲ ಅದರಲ್ಲಿ. ಯಾಕಂದರೆ ನಾವು ಆಲ್ರೆಡಿ ಮಡಿಕೇರಿ ತಾಲೂಕಿನಿಂದ ಸ್ಕಾಲರ್ಶಿಪ್ ಇದು ಕ- ಪ್ರತಿಭಾ ಪುರಸ್ಕಾರ ಕೊಡ್ತಾ ಇದ್ವಿ ನಾವು. ಇದು ನಾವು ಆರ್ಥಿಕವಾಗಿ ಈ ಟೈಮಲ್ಲಿ ನಮಗೆ ಫೀಸ್ ಕಟ್ಟೋಕ್ಕೆ ಕಷ್ಟ ಆಗುವಂಥ ಮಕ್ಕಳಿಗೆ, ಅದು ಆಯ್ದ ಮಕ್ಕಳಿಗೆ. ಅದರಲ್ಲಿ ನಾವು ತುಂಬ ಅದಕ್ಕೆ ಅಂತ ಒಂದು ಕಮಿಟಿ ರೆಡಿ ಮಾಡಿದ್ದೀವಿ ನಾವು. ಪರಿಶೀಲನಾ ಕಮಿಟಿ ಅಂತ ಇದೆ. ಆ ಕಮಿಟಿಗೆ ಆ ಅಪ್ಲಿಕೇಶನ್ ಬಂದಾಗ ನಾವು ಅದನ್ನು ಪರಿಶೀಲನೆ ಮಾಡಿ, ಅದು ಆ, ನಾವು ಪರಿಶೀಲನೆ ಮಾಡಿ ಆರ್ಥಿಕವಾಗಿ ಹಿಂದುಳಿದ ಹಿಂದುಳಿದ ಆರ್ಥಿಕವಾಗಿ ಹಿಂದುಳಿದ ಮಕ್ಕಳಿಗೆ ಮಾತ್ರ ಅದನ್ನು ಕೊಡೋದಂತ ತೀರ್ಮಾನ ಮಾಡಿದ್ದೀವಿ.
ನೂರು ರೂಪಾಯಿ ಗೂಗಲ್ ಪೇ ಮಾಡಿ.
ಪಾಪದ ಮಕ್ಕಳು ಅವರಿಗೆ ಮಾತ್ರ.
ಕ್ಯಾಶ್
ಅದರಲ್ಲಿ ಅದಕ್ಕಿಂತ ಒಂದು ಕಮಿಟಿ ಇದೆ ನಮ್ಮಲ್ಲಿ. ನಾವು ನಿನ್ನೆ ಒಂದು ಯುವ ಬಂಟ್ಸ್ ಅಸೋಸಿಯೇಷನ್ ಮೀಟಿಂಗ್ ಆಗಿ ಒಂದು ಕಮಿಟಿ ರೆಡಿ ಮಾಡಿದ್ವಿ.
ಅದು ಕ್ಯಾಶ್ ಗೂಗಲ್ ಪೇ.
ಆ ಕಮಿಟಿಗೆ ಆ ಲೆಟರ್ ಬರುತ್ತೆ.
ಕ್ಯಾಶ್ ಕೊಡು.
ಅದರಿಂದ ನಾವು ಹೋಗಿ ಅದನ್ನು ಪರಿಶೀಲನೆ ಮಾಡ್ತೀವಿ.
ಚೇಂಜ್ ಇಲ್ಲ ಈಗ.
ಪರಿಶೀಲನೆ ಮಾಡಿ ಅವರಿಗೆ ಆರ್ಥಿಕವಾಗಿದ್ದರೆ ಅವರಿಗೆ ಅಂತ ನಾವು ಮಕ್ಕಳಿಗೆ ನಾವು ನಮ್ಮ ಬಂಟರ ಬಂಟರ ಈ ಮಕ್ಕಳಿಗೆ ಮಾತ್ರ.
ಕೊಡಿ ಬುಕ್ಕ ಕೊಡು ಫೋನ್.
ಅದರಲ್ಲೂ ಈಗ ನಾವು ತೊಂಬತ್ತೈದು ಅಂತ ಹಾಕಿದ್ದೀವಿ. ಒಂದು ವೇಳೆ ತೊಂಬತ್ತಕ್ಕಿಂತ ನಮಗೆ ಆರ್ಥಿಕವಾಗಿ ಯಾರು ಸಿಗಲಿಲ್ಲ ಅಂದರೆ ಅದಕ್ಕಿಂತ ಕಮ್ಮಿಗೂ ನಾವು ಚಾನ್ಸ್ ಇದೆ. ಯಾಕಂದರೆ ನಾವು ಎಪ್ಪತ್ತಕ್ಕೂ ಬರುವ ಚಾನ್ಸ್ ಇದೆ. ಯಾಕಂದ್ರೆ ನಮಗೆ ಒಟ್ಟರಸಿ ಬಡ ಮಕ್ಕಳಿಗೆ ಅದು ಒಂದು ಪ್ರೋತ್ಸಾಹಧನ ಹೋಗಬೇಕು ಅಂತೇಳಿ ಮಾತ್ರ ಉದ್ದೇಶ. ಬಾಕಿ ತುಂಬ ಎಂಬತ್ತೈದರಿಂದ ತೊಂಬತ್ತು ಪರ್ಸೆಂಟ್ ಮಾರ್ಕ್ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರನ ಮಡಿಕೇರಿ ತಾಲೂಕು ಬಂಟರ ಸಂಘದವರು ಹಮ್ಮಿಕೊಂಡಿದ್ದಾರೆ.
ಯುವ ಬಂಟ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಸದಾನಂದ ರೈ ಮಾತನಾಡಿ, ಸಮುದಾಯ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಡಿಕೇರಿ ತಾಲೂಕು ಮಹಿಳಾ ಬಂಟ್ಸ್ ಘಟಕದ ಅಧ್ಯಕ್ಷೆ ಶಶಿಕಲಾ ಲೋಕೇಶ್ ರೈ, ಮಡಿಕೇರಿ ನಗರ ಘಟಕದ ಅಧ್ಯಕ್ಷೆ ಬಿಜೆ ಬೇಬಿ ಜಯರಾಮ್ ರೈ, ವಿರಾಜಪೇಟೆ ಮತ್ತು ಪೊನ್ನಂಪೇಟೆ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ಬಿಆರ್ ನೀತು ರೈ, ಕಗ್ಗೋಡ್ಲು ಹೋಬಳಿ ಘಟಕದ ಅಧ್ಯಕ್ಷೆ ಬಿಜೆ ಕಮಲಾಕ್ಷಿ ರೈ ಹಾಜರಿದ್ದರು.